Modi ವಿರುದ್ಧ ವಿಪಕ್ಷ ನಾಯಕನ ಸ್ಥಾನಕ್ಕೆ Rahul Gandhi ಅವರನ್ನು ಆಯ್ಕೆ ಮಾಡಲಾಗಿದೆ. ಹತ್ತು ವರ್ಷಗಳ ಬಳಿಕ ಕೇಂದ್ರ ಬಿಜೆಪಿಗೆ ಎದುರಾಳಿ ನಾಯಕ ಎಂಟ್ರಿ ಕೊಡ್ತಾ ಇದ್ದಾರೆ. ಹತ್ತು ವರ್ಷ modi ಇದ್ರು, ಈಗಲೂ ಅವರೇ. ಆದರೆ ಆಗ ಸ್ವತಂತ್ರವಾಗಿ ಆಡಳಿತ ನಡೆಸ್ತಾ ಇದ್ರು. mallikarjun kharge, ಅಧೀರ್ ರಂಜನ್ ಚೌಧರಿ ವಿಪಕ್ಷ ನಾಯಕರ ಆಯ್ಕೆಯಾಗಿದ್ರು. ಬಟ್ ಈಗ Rahul Gandhi ಅವರು ಆಯ್ಕೆ ಮಾಡಲಾಗಿದೆ. ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಒಮ್ಮತದ ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮ ಭಾವನೆಯನ್ನ rahul ಗೌರವಿಸುವಂತಹ ಭರವಸೆ ಇದೆ ನಮಗೆ. ಸಿ ಡಬ್ಲ್ಯೂ ಸಿ ಸಭೆ ಆದ್ಮೇಲೆ ಕೆ ಸಿ ವೇಣುಗೋಪಾಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. congress ಕಾರ್ಯಕಾರಿ ಕಾರ್ಯಕಾರಿಣಿ ಸಭೆ ಆಯಿತು. Rahul ವಿಪಕ್ಷ ನಾಯಕನಾಗಬೇಕು ಅನ್ನುವಂಥ ಬಯಕೆ ನಮ್ಮೆಲ್ಲರದು ಕೂಡ. ಶೀಘ್ರವೇ Rahul Gandhi ಅವರು ತಮ್ಮ ನಿರ್ಧಾರ ತೆಗೆದುಕೊಳ್ತಾರೆ. Rahul Gandhi ಅವರ ಒಪ್ಪಿಗೆ ಒಂದೇ ಬಾಕಿ ಇದೆ ಅಂತ ಕೆ ಸಿ ವಿ ಹೇಳಿದ್ದಾರೆ. ನೋಡಿ, Rahul Gandhi ಅವರ ಆಯ್ಕೆ ಹಿಂದೆ ಲೆಕ್ಕಾಚಾರಗಳೇನಿದಾವೆ, ಸಾಕಷ್ಟು ಒತ್ತಡಗಳು ಅವ್ರ ಮೇಲೆ ಇದೆ. ಅಂದ್ರೆ ನೀವೇ ಆಗ್ಬೇಕು, ಸಮರ್ಥವಾಗಿ modi ಅವ್ರನ್ನ ಕಟ್ಟಿ ಹಾಕೋಕೆ ನೀವೇ ಬಲಿಷ್ಠರು ಅಂತೇಳಿ. ಯಾಕೆಂದ್ರೆ ಆ ಒಂದು ಚಾತುರ್ಯತೆ, ಆ ಒಂದು ಸಮರ್ಥ ಮತ್ತು ಬಲಿಷ್ಠವಾದಂಥ ನಾಯಕತ್ವದ ಗುಣ Rahul Gandhi ಅವ್ರಿಗಿದೆ. ಭಾರತ್ ಜೋಡೋ ಯಾತ್ರೆ, ಭಾರತ್ ನ್ಯಾಯ ಯಾತ್ರೆಯನ್ನ ಮಾಡಿ ಸಕ್ಸಸ್ ಕಂಡಿದ್ದಾರೆ. ತೊಂಬತ್ತೊಂಬತ್ತು ಸ್ಥಾನಗಳು ಬರಲಿಕ್ಕೆ Rahul Gandhi ಅವರೇ ಶ್ರಮ ವಹಿಸಿದ್ದಾರೆ, ದೇಶಾದ್ಯಂತ ಸಂಚರಿಸಿದ್ದಾರೆ, ಏಕಾಂಗಿಯಾಗಿ ಹೋರಾಡಿದ್ದಾರೆ. ಅದರ ಜೊತೆಗೆ ಪ್ರಧಾನಿ narendra modi ಅವರ ಅವಧಿಯಲ್ಲಾದಂತಹ ಕೆಲವೊಂದಿಷ್ಟು ಭ್ರಷ್ಟಾಚಾರಗಳು, ಹಗರಣಗಳು, ಆರೋಪಗಳು, ಅವರ ವೈಫಲ್ಯಗಳು ಏನಿದಾವೆ ಅದನ್ನು ಬಹಳ ಸಮರ್ಥವಾಗಿ ದೇಶದ ಮುಂದೆ ಇಡುವಂತಹ ಆ ತಾಕತ್ತೇನಾದರೂ ಇದ್ರೆ ಅದು Rahul Gandhi ಅವ್ರಿಗೆ ಮಾತ್ರ. ನೇರ ನೇರವಾಗಿ ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ, ವಾಗ್ದಾಳಿ ನಡೆಸ್ತಾರೆ narendra modi ವಿರುದ್ಧ. ಅದರ ಬಗ್ಗೆ ಆಳವಾದಂಥ ಜ್ಞಾನವನ್ನು Rahul Gandhi ಹೊಂದಿದ್ದಾರೆ. ಹಾಗಾಗಿ ಲೋಕಸಭೆಯಲ್ಲಿ ಇನ್ನೂ ಹೆಚ್ಚಿನ ಒಂದು ಧ್ವನಿ ಅಥವಾ ಸಿಂಹ ಗರ್ಜನೆ ಇರಬೇಕು ಅಂತ ಹೇಳಿದ್ರೆ Rahul ಅವರೇ ಸೂಕ್ತವಾದಂತಹ ವ್ಯಕ್ತಿ ಅಂತ ಹೇಳಿ ಒಮ್ಮತದ ನಿರ್ಧಾರವನ್ನ ಇವತ್ತಿನ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ತೆಗೆದುಕೊಂಡಿದ್ದಾರೆ. ಕೆ ಸಿ ವೇಣುಗೋಪಾಲ್ ಮತ್ತೆ ಶಶಿ ತರೂರ್ ಇವರು ಕೂಡ ರೇಸ್ನಲ್ಲಿದ್ದರು. ರೇಸ್ನಲ್ಲಿ ಅಂತ ಹೇಳಿದ್ರೆ ಅವರು ಬೇಡ ಅಂದ್ರೆ, ಬಟ್ Rahul Gandhi ಯಾಕೋ ಬೇಡ ಅಂತಿದ್ದಾರೆ. ಇಲ್ಲ, ನಾನಿನ್ನು ಪಕ್ಷದ ಭವಿಷ್ಯಕ್ಕಾಗಿ ದೇಶಾದ್ಯಂತ ಸುತ್ತಬೇಕು, ಪ್ರವಾಸ ಮಾಡಬೇಕು, ಸಾಕಷ್ಟು ಕಡೆ ಓಡಾಟ ಇರುತ್ತೆ, ಸಂಘಟನೆ ಮಾಡಬೇಕು, ಹೋರಾಟ ಮಾಡೋದಿರುತ್ತೆ, ಹಾಗಾಗಿ ನಿಭಾಯಿಸ್ಲಿಕ್ಕಾಗೋಲ್ಲ ಅಂತೇಳಿ ಅವರು ನಯವಾಗಿ ತಿರಸ್ಕರಿಸಿದ್ದಾರೆ. ಬಟ್ ಒಪ್ಕೊಳ್ಳೋ ಸಾಧ್ಯತೆಗಳೇ ಹೆಚ್ಚಾಗಿದ್ದಾವೆ.
Unanimously requested Sri Rahul Gandhi ji to take the leader of the opposition position in Lok Sabha.
All the participants unanimously put up their views on this issue. Everybody was unanimous that Rahul ji should take leader of the opposition position in the Lok Sabha, because we already told, we in during this election we raised so many issues, burning issues, unemployment, price rise, Agniveer-like issues, women issues, social justice issues. So these issues has to be continued in a greater manner inside the parliament also. Rahul ji is the best person to lead this campaign inside the parliament. This is what the uh, C W C's view. Therefore, I think entire C W C feel that in the current scenario of Indian politics, for a better and strong, vigilant opposition, those who want to protect constitution also should be safe under the leadership of Rahul Gandhi ji as a leader of opposition. This is what the C W C resolution. C W C unanimously requested Sri Rahul Gandhi ji to take the leader of the opposition position in Lok Sabha. All the participants unanimously